ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿ ಶಿವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ
ಬೇಕಾಗಿ ನಮ್ಮ ವಿದ್ಯಾರ್ಥಿಗಳನ್ನ ಕೇಳಿಕೊಳ್ತಾ ಇದ್ದೇನೆ.
ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕವಾಹನ.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः। ದಯಮಾಡಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅನಿವಾರ್ಯ ಕಾರಣಗಳಿಂದ ನಮ್ಮ ಇಂದಿನ
ಇವತ್ತು ನಮಗೆ ಬಹಳ ಸಂತೋಷ, ಬಹಳ ಸಂತೋಷ. ಯಾಕೆಂತ ಹೇಳಿದ್ರೆ, ನಮ್ಮ ಎಕ್ಕಾರಿನ ಚರಿತ್ರೆಯಲ್ಲೇ ಒಂದು ದಾಖಲೆ, ತಾಲೂಕು ಮಟ್ಟದ ಕ್ರಿಕೆಟ್ ಕ್ರೀಡೆ ಇವತ್ತು ಜರುಗುವುದು. ಅದರಲ್ಲಿಯೂ ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು ನನಗೂ ತುಂಬ ಸಂತೋಷ. ನಮ್ಮೆಲ್ಲರಿಗೂ, ಕ್ರಿಕೆಟ್ ಆಡುವವರಿಗೂ ನೋಡುವವರಿಗೂ ಎಲ್ಲರಿಗೂ ಆ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ನಮ್ಮೆಲ್ಲರನ್ನು ನಾನು ಅಭಿನಂದಿಸುತ್ತಾ ನಾನು ನನ್ನ ಸ್ವಸಹಾಯಕ್ಕೆ ಸೇರುತ್ತೇನೆ. ಧನ್ಯವಾದಗಳು.
ಖೋ ಖೋ ಪಂದ್ಯಾಟ 17 ವಯೋಮಾನ ಮತ್ತು 14ನೇ ವಯೋಮಾನದ ಕೆಳಗಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಒಂದು ಕ್ರೀಡಾಕೂಟ ಇಲ್ಲಿ ತುಂಬ ಚಂದವಾಗಿ ಆಯೋಜನೆಯಾಗಿದೆ. ಅತ್ಯಂತ ಉನ್ನತ ಮಟ್ಟದ ಒಂದು ತಯಾರಿ ಸಿದ್ಧತೆಯನ್ನು ಮಾಡಿದ್ದೀರಿ. ಎಲ್ಲ ಗಣ್ಯರು ಆಗಮಿಸಿದ್ದೀರಿ. ನಿಮ್ಮ ಒಂದು ಒಗ್ಗಟ್ಟು ಮತ್ತು ಒತ್ತಾಸೆ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ.
ಇಲ್ಲಿ ನಾವೇ ಮಾಡಬೇಕಾದಂತಹ ಮುಖ್ಯ ಒಂದು ಕರ್ತವ್ಯ ಅಂತ ಅಂದ್ರೆ ಮಕ್ಕಳಲ್ಲಿ ಕ್ರೀಡಾಭಿಮಾನವನ್ನು ಇನ್ನಷ್ಟು ಹೆಚ್ಚಿಸುವಂತಹ ಕಾರ್ಯಕ್ರಮ. ಇಲ್ಲಿ ಕ್ರೀಡಾ ಸ್ಫೂರ್ತಿಯಿಂದ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಹೋಬಳಿ ಮಟ್ಟದಲ್ಲಿ ನಿಮ್ಮ ಒಂದು ಸಾಮರ್ಥ್ಯವನ್ನು ನೀವು ತೋರಿಸಿದ್ದೀರಾ. ಆ ಸಾಮರ್ಥ್ಯದ ಇನ್ನಷ್ಟು ಹೆಚ್ಚಳ ಇಲ್ಲಿ ನಾವು ಕಾಣ್ತೇವೆ. ಇದಕ್ಕೆ ಪೂರ್ವ ಸಿದ್ಧತೆಯನ್ನು ಆಯಾ ಸಂಸ್ಥೆಯ ಶಿಕ್ಷಕ ಮಿತ್ರರು ಮಾಡಿದ್ದಾರೆ. ಇಲ್ಲಿಯ ಎಲ್ಲ ಒಂದು ಸಂಘಟನೆಗೆ ಮತ್ತು ವಿದ್ಯಾರ್ಥಿಗಳ ಈ ಕ್ರೀಡಾ ಮನೋಭಾವನೆಗೆ ನಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೇಕಾಗಿದೆ ಅಷ್ಟೇ. ಎಲ್ಲವೂ ಉತ್ತಮವಾದ ಆಯೋಜನೆಯಲ್ಲಿದೆ. ಜೊತೆಗೆ ಒಂದು ನಾವು ತಿಳ್ಕೊಳ್ಬೇಕಾಗಿದೆ, ನಮ್ಮಲ್ಲಿ ಚೈತನ್ಯ ಇದೆ, ಅದನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಗುರಿ ಇದ್ದಾಗ ನಾವು ಅದನ್ನು ಸಾಧಿಸ್ತೇವೆ. ಇವತ್ತು ಪ್ರತಿಯೊಬ್ಬರು ಏನು ಬಹುಮಾನ ಇಲ್ಲಿ ಇಷ್ಟು ಚಂದ ಟ್ರೋಫಿ ಇಟ್ಟಿದ್ದಾರೆ, ಅದಕ್ಕೆ ಎಲ್ಲರೂ ಸಮರ್ಥರು, ಆದರೆ ಎಲ್ಲರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರ್ಬೇಕಾದದ್ದು ಕ್ರೀಡಾ ಮನೋಭಾವ, ಅದನ್ನು ಮತ್ತು ಕ್ರೀಡಾ ತೀರ್ಪುದಾರರು ಏನು ಒಂದು ಇದನ್ನು ಕೊಡ್ತಾರೋ ಅದನ್ನು ನಾವೆಲ್ಲರೂ ಪಾಲಿಸಬೇಕಾದದ್ದು ಕರ್ತವ್ಯ ಅಂತ ಹೇಳ್ತಾ, ಇಲಾಖಾ ವತಿಯಿಂದ ನಮ್ಮ TPO sir ತುಂಬಾ ಶ್ರಮಪಟ್ಟು ಎಲ್ಲ ಸಂಘಟನೆಗೆ ಸಹಾಯ ಮಾಡಿದ್ದಾರೆ. ಆದ್ರೂ ಒಂದು ಇಲಾಖಾ ವತಿಯಿಂದ ನಾವು ನಿಮ್ಮೆಲ್ಲರನ್ನು ಖಂಡಿತವಾಗಿ ಅಭಿನಂದಿಸ್ತೇವೆ. ಯಾಕಂದ್ರೆ ನಿಮ್ಮ ಸಹಕಾರದಿಂದ ಇದೆಲ್ಲವೂ ಆಗಿದೆ. ಖಂಡಿತ ಧನ್ಯತಾ ಭಾವ ನಮ್ಮೆಲ್ಲರಲ್ಲಿ ಇದೆ. ಇದನ್ನು ಮುಂದುವರಿಸ್ತೀರಿ, ಇನ್ನಷ್ಟು ಏನು ಅಂತಹ ಚಟುವಟಿಕೆಯನ್ನು ಹಮ್ಮಿಕೊಂಡಾಗ ನಮಗೆ ಕೈ ಜೋಡಿಸ್ತೀರಿ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ವೈಯಕ್ತಿಕವಾದಂತಹ ಶುಭಾಶಯ ಹೇಳ್ತಾ, ಸಹಕರಿಸಿದ ಸರ್ವರನ್ನು ಸಹ ನನ್ನ ಒಂದು ಪ್ರಣಾಮಗಳನ್ನು ಹೇಳ್ತಾ ನನ್ನ ಮಾತನ್ನು ಅನಂತ ವಂದನೆಗಳನ್ನು ಹೇಳ್ತಾ ನನ್ನ
ತಮ್ಮ
ವೇದಿಕೆಯಲ್ಲಿರುವಂತಹ ಎಲ್ಲ ಗೌರವಾನ್ವಿತ ಬಂಧುಗಳೇ, ಇಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ಎಕ್ಕಾರಿನ ಊರಿಗೆ ಒಂದು ಗೌರವ. ನಮ್ಮ ಈ ಒಂದು ಖೋ ಖೋ, ತಾಲೂಕು ಮಟ್ಟದ ಖೋ ಖೋ ಪಂದ್ಯಾಟವನ್ನು ಆಯೋಜನೆ ಮಾಡುವಲ್ಲಿ ಪ್ರಯತ್ನ ಪಟ್ಟಂತ ನಮ್ಮ ಬಡಗ ಎಕ್ಕಾರು ಸರಕಾರಿ ಪ್ರೌಢಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರೇ ಮತ್ತು ಎಲ್ಲ ಶಿಕ್ಷಕ ವೃಂದದವರೇ, ವಿಶೇಷವಾಗಿ ಈ ಒಂದು ಶಾಲೆಯನ್ನು ಬಹುಶಃ ರಾಷ್ಟ್ರ ಮಟ್ಟಕ್ಕೆ, ಖೋ ಖೋ ಪಂದ್ಯಾಟದಲ್ಲಿ ರಾಷ್ಟ್ರ ಮಟ್ಟಕ್ಕೆ ತಂದಂಥ ವಿದ್ಯಾಲತಾ ಮೇಡಮ್ರವರೇ, ಮಾಧ್ಯಮದ ಮಿತ್ರರೇ, ಬಹುಶಃ ನಾವು ಇದನ್ನು ಒಂದು, we can consider this an opportunity as an our privilege. ಯಾಕಂದರೆ ಇದೊಂದು ನಮ್ಮ ಬಂಟರ ಸಂಘಕ್ಕೆ ಮತ್ತು ನಮ್ಮ ಈ ಬಂಟರ ಭವನಕ್ಕೆ ಒಂದು ಸಂದಂಥ ಒಂದು ಗೌರವ ಅಂತ ನಾನಾದರೂ ಭಾವಿಸ್ತಾ ಇದ್ದೇನೆ. ಯಾಕಂದರೆ ಇಂಥ ಒಂದು ಸಮಾರಂಭವನ್ನು, ಯಾಕಂದರೆ ಈ ಸಮಾಜದ ಒಳಿತಿಗಾಗಿ ಪ್ರಾರಂಭವಾದಂಥ ಈ ಒಂದು ಬಂಟರ ಸಂಘ ಮತ್ತು ಈ ಒಂದು ಬಂಟರ ಭವನ ಇದು ಸಮಾಜಕ್ಕೆ ಉಪಯೋಗ ಆಗಬೇಕು ಎಂಬ ದೃಷ್ಟಿಯಿಂದ ಬಹುಶಃ ನಾವು ಈ ಒಂದು ಶಾಲೆಯ ಈ ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಅಲ್ಲ, ಈ ನಮ್ಮ ಎಕ್ಕಾರಿನಲ್ಲಿರುವಂಥ ಯಾವುದೇ ಸಂಘ ಸಂಸ್ಥೆಗಳು ಕೂಡ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡೋದಾದರೆ ನಾವು ಉಚಿತವಾಗಿ ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಕೊಡ್ತಾ ಕೂಡ ಇದ್ದೇವೆ ನಾವು. ಇದಕ್ಕೆ ಕೂಡ ನಮಗೂ ಕೂಡ ಈ ಒಂದು ಬಂಟರ ಭವನಕ್ಕೆ ಸರ್ಕಾರದ ಕೂಡ ಒಂದು ನಮಗೆ ಸವಲತ್ತು ಕೂಡ ಸಿಕ್ಕಿದೆ. ಆದ್ದರಿಂದ ಇದು ಈ ಸಮಾಜಕ್ಕೆ ದೊರೆಯಬೇಕೆಂಬ ಉದ್ದೇಶದಿಂದ ನಾವು ಇದನ್ನೆಲ್ಲ ಉಪಯೋಗ ಮಾಡಿಕೊಳ್ಳಿಕ್ಕೆ ನಮಗೆ ಅವಕಾಶ ಕೊಡ್ತಾ ಇದ್ದೇವೆ. ಆದ್ದರಿಂದ ನಾನು ಹೇಳ್ತಾ ಇದ್ದೇನೆ, ಇದು ಒಂದು ನಮ್ಮ ಬಂಟರ ಭವನಕ್ಕೆ ನಮಗೆ ಸಂದಂಥ ಗೌರವ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮಕ್ಕಳೆಲ್ಲ ನೀವು ಬಹುಶಃ ತುಂಬ ಕಾತರದಿಂದ ಬಹುಶಃ ನಮ್ಮ ಒಂದು ಏನು ಪ್ರತಿಭೆ ಇದೆ, ನಮ್ಮ ಏನು ಕ್ರೀಡಾ ಶಕ್ತಿ ಇದೆ ಅದನ್ನು ತೋರಿಸಬೇಕು ಅಂತ ಹೇಳಿಕೊಂಡು ನೀವೆಲ್ಲ ಬಂದಿದ್ದೀರಾ. ನಾವೇನು ಹೆಚ್ಚು ಹೊತ್ತು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಇಷ್ಟೇ. ಈ ಒಂದು ಕಾರ್ಯಕ್ರಮ, ಈ ಒಂದು ಕ್ರೀಡಾ ಯೋಜನೆ ಅತ್ಯುತ್ತಮ ಮಟ್ಟದಲ್ಲಿ ಜರುಗಬೇಕಂತ ಸರ್ವ ಪ್ರಯತ್ನವನ್ನು ನಮ್ಮ SDMC ಇದೆ. ನಮ್ಮ SDMC ಅಧ್ಯಕ್ಷರಾದಂಥ ಸುದೀಪ್ ಅವರ ನೇತೃತ್ವದಲ್ಲಿ ಅವರ ಎಲ್ಲ ಸದಸ್ಯರು ಸೇರಿಕೊಂಡು, ಜೊತೆಗೆ ನಮ್ಮ ಶಿಕ್ಷಕ ವೃಂದದವರೆಲ್ಲ ಸೇರಿಕೊಂಡು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಅತ್ಯುತ್ತಮ ರೀತಿಯಲ್ಲಿ ಖಂಡಿತ ಜರುಗ್ತದೆ. ಯಾಕಂದರೆ ನಾವು ಯಾವಾಗಲೂ ನಮ್ಮಲ್ಲಿ ಒಂದು ನಮ್ಮ ಒಂದು ಇದೇ ಇರ್ತದೆ, ಏನಂದರೆ ನಾವು ಪ್ರಾರ್ಥನೆ ಮಾಡುವುದು ದೇವರಲ್ಲಿ, ನಮ್ಮೆಲ್ಲರ ಆರಾಧ್ಯ ದೇವತೆಯಾದ ಶ್ರೀ ದುರ್ಗಾ ಪರಮೇಶ್ವರಿ, ಅದೇ ರೀತಿಯಾಗಿ ಶ್ರೀಕೃಷ್ಣ ದೇವರು ಮತ್ತು ನಮ್ಮೆಲ್ಲ ಊರಿನ ನಮ್ಮ ಊರಿನ ಊರಿ ಉಳ್ಳಾಯ ಐವರು ಸತ್ಯರುಗಳ ಅನುಗ್ರಹದಿಂದ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ನಾವು ಒಂದೇ ಪ್ರಾರ್ಥನೆ ಮಾಡುವುದು, ನಮ್ಮೆಲ್ಲರ ಮಳೆಯ ದೇವರು ವರುಣ ದೇವರ ಒಂದು ದೇವರು ಸ್ವಲ್ಪ ಸಹನೆಯನ್ನು ವಹಿಸಿಕೊಂಡು ನಮ್ಮ ಈ ಕಾರ್ಯಕ್ರಮಕ್ಕೆ ಕೂಡ ಅವರು ಸಹಕಾರ ನೀಡಲಿ. ಎಲ್ಲಿಗೆ ಮಳೆ ನಿಂತು ನಮ್ಮ ಮಕ್ಕಳ ಒಂದು ಏನು ಕ್ರೀಡಾ ಶಕ್ತಿ ಇದೆ ಅದನ್ನು ಪ್ರಯೋಗ ಮಾಡುವಂಥ ಒಂದು ವ್ಯವಸ್ಥೆಗೆ ದೇವರು ಕೂಡ ಸಹಕರಿಸಲಿ ಎಂಬ ಮಾತನ್ನು ಹೇಳಿಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಇದರ ಒಂದು ಜವಾಬ್ದಾರಿ ವಹಿಸಿಕೊಂಡಿರುವಂಥ ನಮ್ಮ ಎಲ್ಲ ಶಿಕ್ಷಕ ಬಡಗಕ್ಕಾರು ಪ್ರೌಢಶಾಲೆಯ ಶಿಕ್ಷಕರಿಗೆ ಮತ್ತು ನಮ್ಮ SDMC ಸದಸ್ಯರಿಗೆ ಮತ್ತು ನಮ್ಮ ಊರಿನ ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತು ಎಲ್ಲ ದಾನಿಗಳಿಗೆ ಕೂಡ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಾನು ಸ್ವಲ್ಪ ಹೊತ್ತು ಮೊದಲು ಇಲ್ಲಿ ಗಮನಿಸಿದ ಒಂದು ರೋಮಾಂಚಕಾರಿ ಕುತೂಹಲಕರ ಸಂಗತಿ ಏನಂತ ಹೇಳಿದರೆ, ಪ್ರಾರ್ಥನೆಗಿಂತ ಮೊದಲೇ ಕನ್ನಡದ ನಾಡಗೀತೆಯನ್ನು ಕುವೆಂಪು ಅವರು ಬರೆದ ಗೀತೆಯನ್ನು ಮಕ್ಕಳು ಹಾಡಿದ್ರು. ಅದು ಯಾರು ಹಾಡಬೇಕೋ ಅವರು 4 ದಿನ ಅದನ್ನು ಪ್ರಾಕ್ಟೀಸ್ ಮಾಡಿ ಹಾಡುವುದು ಬೇರೆ ವಿಷಯ. ಆದರೆ ಇಲ್ಲಿ ನಾನು ನೋಡಿದ ಪ್ರಕಾರ ಹೆಚ್ಚಿನ ಮಕ್ಕಳು ಅದನ್ನು ತಮ್ಮ ಬಾಯಲ್ಲೇ ಹಾಡ್ತಾ ಇದ್ರು. ಭಕ್ತಿಗೀತೆ ನಾವು ಕೆಲವು ಸರ್ತಿ ಬಾಯ್ಪಾಠ ಮಾಡ್ತೇವೆ, ಸಿನಿಮಾ ಗೀತೆ ಕೆಲವರಿಗೆ ಬರ್ಬೋದು, ಆದರೆ ನಾಡಗೀತೆಯನ್ನು ಅಂತ ರಾಷ್ಟ್ರಕವಿ ಬರೆದ ನಾಡಗೀತೆಯನ್ನು ಇಡೀ ಗೀತೆ ನಿಜವಾಗಿ ಹೇಳಬೇಕಾದ್ರೆ ನನಗೆ ಒಂದೆರಡು ಸಾಲು ಬಿಟ್ಟರೆ ಮತ್ತೆ ಬರುವುದಿಲ್ಲ. ಇಲ್ಲಿನ ಮಕ್ಕಳು ಹಾಡ್ತಾ ಇದ್ದದನ್ನು ನೋಡಿ ನನಗೆ ರೋಮಾಂಚನ ಆದದ್ದು ನಿಜ.
ಯಾಕೆಂದ್ರೆ ನಮ್ಮ ದಕ್ಷಿಣ ಕನ್ನಡ ಪಯ್ಯಾರ ಕಿಞ್ಞಣ್ಣ ರೈ, ಪಂಜೆ ಮಂಗೇಶ್ ರಾವ್, ನಾ ಡಿಸೋಜ, ಕೆ.ಟಿ. ಗಟ್ಟಿ, ವಿವೇಕ್ ರೈ, ಇವರು ಯಾರು ಮನೆಯಲ್ಲಿ ಕನ್ನಡ ಮಾತಾಡಿದವರಲ್ಲ. ಮನೆ ಮಾತು ಬೇರೆ ಇದ್ರೂ ಕನ್ನಡಕ್ಕೆ ತಮ್ಮ ಕೊಡುಗೆ ಕೊಟ್ಟವರು. ಅವರು ಹಾಕಿದ ಪಥದಲ್ಲಿ ಇಲ್ಲಿ ಶಾಲಾ ಮಕ್ಕಳು ಮುನ್ನಡೀತಾ ಇದ್ದಾರೆ. ಅದಕ್ಕೆ ಇಲ್ಲಿನ ಶಾಲೆ ಆಡಳಿತ ಮಂಡಳಿ ಅಭಿನಂದನಾರ್ಹ ಎಂಬುದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೀರೋಗಳು, ಮಕ್ಕಳು ಹೀರೋ ಹೀರೋಯಿನ್ಸ್. ನಾನು ಇಲ್ಲಿ ವೈದ್ಯನಾಗಿ ಇಲ್ಲಿ ಬಂದು ನಿಮಗೆ ಮಾರ್ಗದರ್ಶನ ನೀಡುವಂಥದ್ದು ಏನೂ ಇಲ್ಲ. ನಮ್ಮಿಂದ ಇಲ್ಲಿನ ಆಸುಪಾಸಿನ ಗ್ರಾಮೀಣ ಆಸ್ಪತ್ರೆಯ ಮಟ್ಟಿಗೆ ಎಷ್ಟು ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ನಮಗೆ ತಿಳಿಸಿದರೆ ನಾವು ಅದನ್ನು ಮಾಡಿಕೊಡ್ತೇವೆ. ಅದು ಇಂದಿಗೂ ಮುಂದಕ್ಕೂ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ನಾನು ಸಣ್ಣದರಲ್ಲಿ ಕ್ರೀಡಾಪಟು ಆಗಿದ್ದೆ ಅಂತ ಹೇಳಲಿಕ್ಕೆ ಸುಳ್ಳಾಗ್ತದೆ. ಆದರೆ ನಾನು ಕ್ರೀಡಾಭಿಮಾನಿ ಹೌದು. ಬಸ್ ಹತ್ತಿ ಪರ ಊರಿಗೆ ಹೋಗಿ ವಾಲಿಬಾಲ್ ಪಂದ್ಯಾಟ, ಕಬಡ್ಡಿ ಪಂದ್ಯಾಟ ನೋಡಿದ್ದೇನೆ. ಅದನ್ನು ನಾನು ನೆನಪಿಸಿಕೊಂಡ್ರೆ ನಾನು ಇಲ್ಲಿಗೆ ಅಲ್ಪ ಸ್ವಲ್ಪ ಅರ್ಹತೆ ನನಗಿದೆ. ಆದರೆ ಇವತ್ತಿನ ಮಟ್ಟಿಗೆ ಈ ಆಗಲೇ ಹೇಳಿದ ಹಾಗೆ ಊರು ಪರವೂರಿಂದ ಬಂದ ಮಕ್ಕಳೆಲ್ಲ ಕ್ರೀಡಾ ಮನೋಭಾವದಿಂದ, ಕ್ರೀಡೆ ಅಂದರೆ ಅದಕ್ಕೆ ಅರ್ಥ ಮನೋರಂಜನೆ, ಖುಷಿ ಪಡುವುದು ಅಂತ. ಅದರಲ್ಲಿ ವೈಮನಸ್ಯ, ತಪ್ಪು ಸರಿ ಭಾವನೆ ಇಲ್ಲದೆ ಎಲ್ಲರೂ ಒಂದು ಒಮ್ಮತದಿಂದ ಸಮಾಜದಲ್ಲಿ ಒಗ್ಗಟ್ಟು ಮೂಡುವ ಕಡೆ ಕ್ರೀಡೆ ಅನ್ನುವ ಭಾವನೆಯಿಂದ ಆ ಕ್ರೀಡೆಯಲ್ಲಿ ಭಾಗವಹಿಸಿದ್ದಾಗಲಿ ಎಲ್ಲರಿಗೂ ಒಂದು ಮನಸ್ಸಿಗೆ ಖುಷಿ ಆಗುವ ಹಾಗೆ ಆ ತಾಯಿ ಹರಸಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಪರಿಪಕ್ವವಾದ ಕ್ರೀಡಾಪಟು ಆಗ್ಬೇಕಂದ್ರೆ ಏನೆಲ್ಲ ಬೇಕು? ವಿದ್ಯಾರ್ಥಿಗಳು, ನೀವೆಲ್ಲ ಸ್ಟೂಡೆಂಟ್ಸ್ ಅಲ್ಲ, ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ ನಾವು. ಕೇಳ್ತಿದ್ದೀರಾ? ಒಬ್ಬ ಪರಿಪಕ್ವವಾದ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೇಕಂದ್ರೆ ಏನೆಲ್ಲ ಬೇಕು? ಫಿಸಿಕಲ್ ಫಿಟ್ನೆಸ್ ಬೇಕು, ಸರಿಯಾ? ಗಟ್ಟಿಮುಟ್ಟಾದ ಶರೀರ ಬೇಕು. ಮೆಂಟಲ್ ಫಿಟ್ನೆಸ್ ಬೇಕು, ಮನಸ್ಥಿತಿ ಸರಿ ಇರಬೇಕು, ಸೆಲ್ಫ್ ಕಾನ್ಫಿಡೆನ್ಸ್ ಬೇಕು, ಆತ್ಮವಿಶ್ವಾಸ ಅಂತ ಹೇಳ್ತಾರೆ, ಡಿಸಿಪ್ಲಿನ್. ಇದೆಲ್ಲ ನಾಲ್ಕು ತೆಗೆಸಿದ್ರೆ ನೀವು ಸರಿಯಾದ ಪರಿಪಕ್ವವಾದ ಕ್ರೀಡಾಪಟುಗಳೇ ಆಗ್ತೀರಿ ಮಕ್ಕಳೇ. ಸರಿ, ನಿಮಗೆಲ್ಲ ಇದೆ, ಇದೆ ತಾನೇ? ಗಟ್ಟಿಮುಟ್ಟಾಗಿದ್ದೀರಿ, ಮನಸ್ಥಿತಿ ಗಟ್ಟಿ ಇದೆ, ಕಾನ್ಫಿಡೆನ್ಸ್ ಇದೆ, ಡಿಸಿಪ್ಲಿನ್ ಇದೆ. ಇದನ್ನೆಲ್ಲ ಇವತ್ತು ನೀವು ಸರಿಯಾಗಿ ಯೂಸ್ ಮಾಡಿದ್ರೆ ನೀವು ಇವತ್ತು ಪ್ರಶಸ್ತಿಯನ್ನು, ಪ್ರಥಮ ಪ್ರಶಸ್ತಿಯನ್ನು ಪಡೆದುಕೊಳ್ತೀರಿ. ಆಯ್ತಾ? ನಿಮಗೆಲ್ಲರಿಗೂ ಅಭಿನಂದನೆ, ಕಂಗ್ರಾಚುಲೇಷನ್.
ಇವತ್ತೊಂದು ನಿರೀಕ್ಷೆ ಇತ್ತು ತಮಗೆಲ್ಲ, ಮಕ್ಕಳಿಗೊಂದು ನಿರೀಕ್ಷೆ ಇತ್ತು. ಏನಂತ ಹೇಳಬಲ್ಲಿರಾ? ಜೋರಾಗಿ ಮಳೆ ಬರ್ತಾ ಇತ್ತು, ಮೋಸ್ಟ್ಲಿ ಇವತ್ತು ರಜಾ ಇರಬಹುದು ಅಂತ ಹೇಳಿ.
ಅದು ಸುಳ್ಳಾಗಿದೆ, ರಜೆ ಇರೋದಿಲ್ಲ. ನಾವು ಬಂದಿರತಕ್ಕಂಥ ಉದ್ದೇಶ ತಾಲೂಕು ಮಟ್ಟದ ಖೋ ಖೋ ಪಂದ್ಯಾಟದಲ್ಲಿ ಜಯ ಸಾಧಿಸಬೇಕು ಅನ್ನತಕ್ಕಂಥ ಗುರಿಯನ್ನು ಇಟ್ಕೊಂಡು ಬಂದಿದ್ದೀವಿ. ಪ್ರೌಢಶಾಲೆ ಬಡಗ ಎಕ್ಕಾರು ಇವತ್ತಿನ ಈ ಒಂದು ಖೋ ಖೋ ಪಂದ್ಯಾಟವನ್ನ ಆಯೋಜನೆ ಮಾಡ್ತಾ ಇದೆ. ಶಾಲೆಯ ಬಗ್ಗೆ ಹೇಳಬೇಕಿದ್ರೆ ಬಹಳ ಹೆಮ್ಮೆ ಅನಿಸ್ತದೆ. ಈ ಒಂದು ಶಾಲೆಯಿಂದ ಈಗಾಗಲೇ ಕಳೆದ ಬಾರಿ ರಾಷ್ಟ್ರ ಮಟ್ಟದಲ್ಲಿ ಖೋ ಖೋ ಪಂದ್ಯಾಟವನ್ನ ಆಡಿರ್ತಕ್ಕಂಥ ಅನುಭವ ಈ ಒಂದು ಬಡಗ ಎಕ್ಕಾರು ಶಾಲೆಗಿದೆ. ಜೊತೆ ಜೊತೆಗೆ ಕ್ರೀಡೆ ಅಲ್ಲದೆ ಪಾಠ ಚಟುವಟಿಕೆಯಲ್ಲೂ ಕೂಡ ಉನ್ನತ ಸಾಧನೆಯನ್ನು ಮಾಡಿರ್ತಕ್ಕಂತಹ ಶಾಲೆ. ಅದರ ಜೊತೆ ಜೊತೆಗೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡ್ತಕ್ಕಂತಹ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿರ್ತಕ್ಕಂತಹ ಬಡಗ ಎಕ್ಕಾರು ಶಾಲೆಯ ಮುಖ್ಯ ಶಿಕ್ಷಕರು, ಅಲ್ಲಿಯ SDMC ಇರ್ಬೋದು, ಹಾಗೆಯೇ ಎಲ್ಲ ಶಿಕ್ಷಕ ವರ್ಗದವರನ್ನ ಇಲಾಖೆ ವತಿಯಿಂದ ನಾನು ನೆನೆಸ್ಕೊಳ್ತಾ ಅವರಿಗೆ ಆಭಾರಿ ಹಾಗೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಖೋ ಖೋ ಪಂದ್ಯಾಟ ಅತ್ಯಂತ ಯಶಸ್ವಿಯಾಗಿ ಪ್ರಾರಂಭ ಆಗ್ತಾ ಇದೆ. ಮಳೆರಾಯನ ಅವಕೃಪೆ ನಮಗೆ ಆಗೋದಿಲ್ಲ. ನಮ್ಮ ಪಕ್ಕದಲ್ಲಿ ಕೊಡಮಣಿತ್ತಾಯ ದೈವ ಇದೆ, ಆಮೇಲೆ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರು, ಇವರೆಲ್ಲರ ಆಶೀರ್ವಾದ ನಮಗಿದೆ. ಹಾಗಾಗಿ ಇವತ್ತಿನ ದಿನ ಈ ಒಂದು ಆಟ ಸಾಂಗವಾಗಿ ನಡೆಯುತ್ತದೆ. ಅವರಲ್ಲಿ ಆ ಒಂದು ಆಶೀರ್ವಾದವನ್ನು ಕೇಳುತ್ತಾ, 2 ವರ್ಷದ ಹಿಂದೆ ಪಾಪ್ಯುಲರ್ ಬಂಟಲ್ಲಿ ಆ ಶಾಲೆಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆಯನ್ನು ನಾನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಎಷ್ಟರ ಮಟ್ಟಿಗೆ ಸಮರ್ಥರು ಅನ್ನೋದಕ್ಕೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುರತ್ಕಲ್ ಹೋಬಳಿ ಮಟ್ಟದ ಖೋ ಖೋ ಪಂದ್ಯಾಟ ಪಾಪ್ಯುಲರ್ ಬಂಟ್ಸ್ ಶಾಲೆಯ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜನೆ ಆಗಿತ್ತು ಅವರ ನೇತೃತ್ವದಲ್ಲಿ. ಆ ದಿನ, ಅದು 5ನೇ ತಾರೀಕು, ಇವತ್ತು ನನಗೆ ನೆನಪಿದೆ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಪೂರ್ಣ ಪ್ರಮಾಣದಲ್ಲಿ ಮಳೆ ಇತ್ತು. ಎಲ್ಲೂ ಕೂಡ ಒಂದು ಹನಿ ಕೂಡ ನಿಂತಿಲ್ಲ, ಹಾಗೆ ಮಳೆ ಸುರಿತಾನೆ ಇತ್ತು. ಬಟ್ ಆ ದಿವಸ ಅಂಕಣಕ್ಕೆ ಹಾಕಿರ್ತಕ್ಕಂಥ ಮಾರ್ಕ್ ಕೂಡ ನಿಲ್ತಿತ್ತಿಲ್ಲ. ಬಟ್ ನಮ್ಮ ಅಲ್ಲಿಯ ಶಾಲೆಯವರು, ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಎರಡು ಅಂಕಣಕ್ಕೆ ಕಾಟನ್ ಥ್ರೆಡ್ ಅನ್ನು ಹಾಕಿ ಯಶಸ್ವಿಯಾಗಿ ಪಂದ್ಯಾಟವನ್ನು ಅವತ್ತಿನ ದಿನ ಮುಗಿಸಿರತಕ್ಕಂಥದ್ದು ಶ್ರೇಯಸ್ ಅವರ ಒಂದು ಕಿರೀಟ ಅನ್ನತಕ್ಕಂಥ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದೆ. ಹಾಗಾಗಿ ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ನಾವು ಆಟಕ್ಕೆ ಬಂದಿದ್ದೀವಿ. ಇವತ್ತು ಯಶಸ್ವಿಯಾಗಿ ನಾವು ಆಟವನ್ನ ಆಡೋಣ. ಆ ದೇವರು ನಮಗೆ ಆ ಶಕ್ತಿಯನ್ನ ನೀಡಲಿ ಅಂತೇಳಿ ಹೇಳ್ತಾ, ಎಲ್ಲರೂ ತಮ್ಮನ್ನು ತೊಡಗಿಸ್ಕೊಳ್ಳೋಣ ಅಂತ ಹೇಳ್ತಾ, ಆಯೋಜನೆ ಮಾಡಿರ್ತಕ್ಕಂತಹ ಬಡಗ ಎಕ್ಕಾರು ಶಾಲೆಯ SDMC, ಮುಖ್ಯ ಶಿಕ್ಷಕರು, ಹಾಗೆಯೇ ಶಿಕ್ಷಕ ವೃಂದದವರು, ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕಿ ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಇಲಾಖೆ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇವರಿಗೆ ಪೂರಕವಾಗಿ ಶಾಲೆಯಲ್ಲಿ ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ಬಂಟರ ಸಂಘದ ಒಂದು ಜೊತೆ ಸೇರಿಕೊಂಡು ಆಯೋಜನೆ ಮಾಡ್ತಾ ಇದ್ದಾರೆ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸಭಾಭವನ, ಹಾಗೆಯೇ ಕ್ರೀಡಾಂಗಣ, ಶಾಲೆಗೆ ಇರತಕ್ಕಂಥ ಕ್ರೀಡಾಂಗಣ ನಮ್ಮ ಸಭಾಭವನಕ್ಕಿದೆ, ಅದೊಂದು ವಿಶೇಷ. ಹಾಗಾಗಿ ಇಲ್ಲಿಯ ಸುತ್ತಮುತ್ತಲಿನ ಒಂದು ಪರಿಸರಕ್ಕೆ ಈ ಒಂದು ಸಭಾಂಗಣ ಹಾಗೂ ಕ್ರೀಡಾಂಗಣ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂತಹ ಬಂಟರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಯೋಜನೆ ಮಾಡಿರ್ತಕ್ಕಂತಹ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು, ದೈಹಿಕ ಶಿಕ್ಷಣ ಶಿಕ್ಷಕಿ ಹಾಗೂ ಎಲ್ಲ ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ, SDMC ಅವರನ್ನು ನಾವು ಪ್ರಮಾಣ ಪತ್ರವನ್ನು ನೀಡುವುದರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಸಂಪನ್ಮೂಲ ಸಮನ್ವಯಾಧಿಕಾರಿಗಳು ವೇದಾವತಿಯವರು, ಹಾಗೆಯೇ ಸರ್ಕಾರಿ ಶಾಲೆಗಳಲ್ಲಿ ಇಂತಹ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಂಘಟನೆ ಆಗಲಿ.
ಮಾಡಲು ಸಹಕರಿಸಿದ ಎಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸ್ತಾ ಇದ್ದೇನೆ. ಕ್ರೀಡಾಕೂಟವು ಯಶಸ್ವಿಯಾಗಿ ನಡೆಯಲಿ. ಈ ಕ್ರೀಡಾಕೂಟಕ್ಕೆ ನಮ್ಮ ಕಟೀಲ ದುರ್ಗಾ ಪರಮೇಶ್ವರಿ ಹಾಗೂ ನಮ್ಮ ಕೃಷ್ಣದೇವರು ಹಾಗೂ ನಮ್ಮ ಊರಿನ ಪಂಚದೈವಗಳ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ, ಈ ಕ್ರೀಡಾಕೂಟಕ್ಕೆ ನಾನು ಶುಭ ನುಡಿಯನ್ನು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಹಾಗೂ ಎಲ್ಲಾ ಸದಸ್ಯರಿಗೆ ಪ್ರೀತಿಯ ಧನ್ಯವಾದಗಳನ್ನು ಸಹ ಗೌರವ ಸ್ಮರಣಿಕೆಯನ್ನು ಪಡ್ಕೊಂಡು ನಮ್ಮ SDMC ಅಧ್ಯಕ್ಷರಾದ ಇವರಿಗೆ ನಮ್ಮ ಶಾಲಾ ಮುಖ್ಯ ಸಮನ್ವಯಾಧಿಕಾರಿಗಳಾದ ಶ್ರೀಮತಿ ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ತೆಗೆದು ನಮ್ಮ ಕಾರ್ಯಕ್ರಮವನ್ನು ಚಂದ ಮಂಗಳೂರು ಉತ್ತರ ವಲಯದ ಮಂಡಲ ರಿಜಿಸ್ಟರಿಂಗ್ ಕಾರ್ಯದರ್ಶಿ ಸುಮನ್, ಅದೇ ಶಾಲಾಭಿಮಾನಿಗಳು ಹಿತೈಷಿಗಳು ದುರ್ಗಾದಾಸ್ ಇವರು.
ಹಾಂ, ಎಲ್ಲ ಮುಟ್ಟಿ, ಹೌದು.
Boys versus Parappa.
ಮೊದಲ ಸೆಮಿಫೈನಲ್ ಇದು. 17 ಬಾಯ್ಸ್, ಬಡಗ ಎಕ್ಕಾರು versus Saint Anne's Mangalore. Court number ನೋಡಿ, 17 ಬಾಯ್ಸ್. ಬಡಗರು ಅಂಕಣವನ್ನು ಪ್ರವೇಶಿಸಿ. ಬಡಗ ಎಕ್ಕಾರು, ಸೈಂಟ್ ಆನ್ಸ್. ಕನ್ನಡ ಅಂಕಣದಲ್ಲಿ ಮುಲ್ಲಕಾಡು ವರ್ಸಸ್ ವಿಎಚ್ಎಸ್. ಬೇಗ ಎರಡು ತಂಡಗಳು ರೆಡಿಯಾಗಿ. ಮುಲ್ಲಕಾಡು ವರ್ಸಸ್ ವಿದ್ಯಾದಾಯಿನಿ ಸುರತ್ಕಲ್. ನೋಡಿ.
ನೋಡಿ, 17 ಬಾಯ್ಸ್, ಬೇಗ ಬನ್ನಿ. ಬಡಗ ಎಕ್ಕಾರು, ಸೈಂಟ್ ಆನ್ಸ್ ಮ್ಯಾಂಗ್ಳೂರ್. ಎರಡು ತಂಡಗಳ ಅಂಕಣವನ್ನು ಪ್ರವೇಶಿಸಿ.